Hello friends, AHARA VAHINI ಚಾನಲ್ಲಿಗೆ ಸ್ವಾಗತ. ತುಂಬ ಸಿಂಪಲ್ಲಾಗಿ ಕಜ್ಜಾಯ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡುವುದು. ಇದರಲ್ಲಿ ಆಚಿ ಅವ್ರದ್ದು ಸಿಗುತ್ತೆ, ಅದ್ರಿಸ ಮಾವು ಅಂತ ಕರೀತಾರೆ. ಇದು ಕಜ್ಜಾಯದ ಹಿಟ್ಟು, ಇದು ಎಲ್ಲ ಮಿಕ್ಸ್ ಇರುತ್ತೆ ಇದರಲ್ಲಿ. ನೀವು ಕೂಡ ತುಂಬಾ ಈಸಿಯಾಗಿ 10 ನಿಮಿಷದಲ್ಲಿ ಮಾಡ್ಕೋಬೋದು, ತುಂಬ ಈಸಿ. ಇದಕ್ಕೆ ಒಂದು ಅರ್ಧ ಟೇಬಲ್ಸ್ ಅಥವಾ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೊಂದು ಸರಿ ಮಿಕ್ಸ್ ಮಾಡಿ ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ರೌಂಡಾಗಿ ತಟ್ಕೋಬೋದು, ಅಥವಾ ತುಂಬಾ ಸಿಂಪಲ್ಲಾಗಿ ಹಾಗೆ ಕೂಡ ಒಂದು ನಡುವಲ್ಲಿ ಒಂದು ಸೆಂಟರಲ್ಲಿ ಹೋಲ್ ಹಾಕಿ ಹಾಗೆ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಸುಲಭ, ಈಸಿಯಾದ ರೆಸಿಪಿ. ಈ ಅದ್ರಸ ಮಾವು ಕಜ್ಜಾಯದ ಹಿಟ್ಟು ಇದು ದೀಪಾವಳಿ ಟೈಮ್ ಅಷ್ಟೇ ಸಿಗುತ್ತೆ. ಇದು ತುಂಬಾ ಈಸಿಯಾಗಿರುತ್ತೆ. ಇದನ್ನೇ ನೀವು ಒಂದ್ಸರಿ ತಗೊಂಬಂದು ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿ. ಹೀಗೆ ಮಾಡೋದಕ್ಕಾಗಲ್ಲ ಅಂದರೆ ನೀವು ಬೇಕಂದರೆ ರೌಂಡಾಗಿ ಮಾಡಿ ವಡ ಥರ ಮಾಡಿಕೊಂಡು ಸ್ವಲ್ಪ ದಪ್ಪ ಮಾಡಿ ರೌಂಡ್ ಹೋಲ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಕೂಡ ಅದರ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಚೆನ್ನಾಗಿ ಇರುತ್ತೆ. ಈ ಥರದಲ್ಲಿ ರೌಂಡ್ ಮಾಡಿ ಎಣ್ಣೆ ಬಿಸಿಯಾಗಲು ಬಿಡಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆಗೆ ಈ ಕಜ್ಜಾಯನ್ನು ಫ್ರೈ ಮಾಡಲು ಹಾಕಿ. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಜಾಸ್ತಿ ಹೊತ್ತು ಬೇಯಿಸೋಕೆ ಹೋಗಬೇಡಿ. ಜಾಸ್ತಿ ಹೊತ್ತು ಬೇಯಿಸಿದರೆ ಕಪ್ಪಾಗುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರದಲ್ಲಿ ಸೇಮ್ ಪೂರಿ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ಸ್ವಲ್ಪ ಎಣ್ಣೆ ಅಂಶ ಇರುತ್ತಲ್ಲ, ಅದಕ್ಕೆ ಒಂದು ಸ್ಪೂನಿಂದ ಇನ್ನೊಂದು ಸ್ಪೂನಿನಿಂದ ಫ್ರೆಶ್ ಮಾಡಿದರೆ ಎಣ್ಣೆ ಎಲ್ಲ ಕೆಳಗಿಳಿಯುತ್ತೆ. ಆದರೆ ಈ ಥರದಲ್ಲಿ ಪ್ರೆಸ್ ಮಾಡುವಾಗ ತುಂಬಾ ಕೇರ್ಫುಲ್ಲಾಗಿ ಮಾಡಿ, ಮತ್ತು ಎಣ್ಣೆ ಸಿಡಿಯುತ್ತೆ. ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಈ ಥರದಲ್ಲಿ ಮಾಡಬೇಕು. ನೋಡಿ ಇವಾಗ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ರೆಡಿ ಫ್ರೆಂಡ್ಸ್. ಹಬ್ಬಕ್ಕೆ ಆಫೀಸ್ಗೆ ಹೋಗುವವರಿಗೆ ಮನೆಯಲ್ಲಿ ಮಾಡುವುದಕ್ಕೆ ಟೈಮ್ ಇಲ್ಲ ಅಂದರೆ ಈ ಥರದಲ್ಲಿ ಒಂದು ಪ್ಯಾಕೆಟ್ ಅದ್ರಸಮ ಅಂದರೆ ಕಜ್ಜಾಯ ಹಿಟ್ಟನ್ನು ತಂದು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ತುಂಬಾ ಸುಲಭ ಹಾಗೂ ನೀವು 1-2-3 ತಿಂಗಳು ಇಟ್ಕೊಂಡು ತಿಂದ್ರೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಿ ಈ ಥರದ ಸ್ಮೂತ್ ಕೂಡ ಇರುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೋಡಿ ಈ ಥರದಲ್ಲಿ ನೋಡಿ ರೌಂಡಾಗಿ ಇರಬೇಕು, ಅಥವಾ ನಿಮಗೆ ಸೇಪ್ ಬೇಕಂದರೆ ಬೇರೆ ಬೇರೆ ನಿಮಗೆ ಯಾವ ಥರ ಬೇಕು ಆ ಥರದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಕಜ್ಜಾಯ ಹಿಟ್ಟಿನಲ್ಲಿ ಬೆಲ್ಲ, ಅಕ್ಕಿ ಹಿಟ್ಟು ಹಾಗೂ ಯಾಲಕ್ಕಿ ಎಲ್ಲನೂ, ಶುಂಠಿ ಎಲ್ಲ ಥರನೂ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಆಲ್ರೆಡಿ. ನೀವು ತೊಗೊಂಡು ಬಂದು ಮಾಡುವುದು ಅಷ್ಟೇ. ಇದು ಇಷ್ಟ ಆದರೆ ನಿಮಗೆ ಲೈಕ್ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you to all friends.